ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ಸ್ಪೆಷಲ್ Marvai pundi. ಅಂದರೆ ತುಳುನಾಡಲ್ಲಿ ಪುಂಡಿ ಅಂದರೆ ಫೇಮಸ್ಸು. ಅದು ಬಸಳೆ ಪುಂಡಿ ಇರ್ಬೋದು, ಇಲ್ಲ ಮಸಾಲೆ ಪುಂಡಿ ಇರ್ಬೋದು. ಆದರೆ ಇವತ್ತು ನಾನು ನಿಮಗೆ Marvai pundi ಮಾಡಿ ತೋರಿಸ್ತಾ ಇದ್ದೇನೆ. Clams ಅಂತ ಹೇಳ್ತಾರಲ್ಲ, ಅದು ಚಿಪ್ಪಿದ್ದು. ನೋಡಿ, ಅದಕ್ಕೆ ನಾನು ಒಂದು ಕೆ ಜಿ ಮರುವಾಯಿ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳಿಬೇಕಂದ್ರೆ ಒಂದು ಎರಡು ಮೂರು ಸಲ, ಮೂರು ನಾಲ್ಕು ಸಲ ತೊಳೆದ್ರೂ ಪರವಾಗಿಲ್ಲ. ಅದರಲ್ಲೆಲ್ಲ ಹೊಯ್ಗೆ ಅದೆಲ್ಲ ಇರುತ್ತಲ್ಲ, ಮಣ್ಣೆಲ್ಲ ಇರುತ್ತಲ್ಲ, ಚೆಂದ ಮಾಡಿ ತೊಳಿಬೇಕು. ನೀರು ಹಾಕಿ ಒಂದು ಎರಡು ಮೂರು ನಾಲ್ಕೈದು ಸಲ ತೊಳೆದ್ರೂ ಪರವಾಗಿಲ್ಲ. ಮತ್ತು ಅದರಲ್ಲಿ ಮೇಲ್ಗಡೆ ಏನಾದರೂ ಬಂದರೆ ಅದು ಹಾಳಾಗಿದೆ ಅಂತ ಅರ್ಥ, ಅದನ್ನು ನಾವು ಬಿಸಾಡಬೇಕು. ಹಾಗೆ ಅದು ಬಾಯಿ ಏನಾದರೂ ಬಿಟ್ಟಿದ್ದರೆ ಅದನ್ನು ಕೂಡ ನಾವು ಬಿಸಾಡಬೇಕು, ಅದು ಕೂಡ ಚೆನ್ನಾಗಿರೋದಿಲ್ಲ. ಅದೆಲ್ಲ ಹಾಕಿದರೆ ಅದು ಸ್ಮೆಲ್ ಬರ್ಬೋದು. ನೋಡಿ, ಇದರಲ್ಲಿ ಯಾವುದು ಬಿಟ್ಟಿಲ್ಲ, ಇದೆಲ್ಲ ಸರಿ ಸರಿಯಾಗಿದೆ. ಅದರಿಂದ ಯಾವುದನ್ನು ನಾನು ಬಿಸಾಡೋ ಅಗತ್ಯ ಇಲ್ಲ. ನೋಡಿ, ಅದಕ್ಕೆ ನಾನು ಬೆಳ್ತಿಗೆ ಅಕ್ಕಿ, ಅಂದರೆ ನಮ್ಮ ಮನೆಯಲ್ಲಿ ಗದ್ದೆಯಲ್ಲಿ ಆದದ್ದು ಒಂದು ಕೆ ಜಿ ತೊಗೊಂಡಿದ್ದೇನೆ. ನೀವು ಬೇಕಾದರೆ ಕುಚ್ಚಲಕ್ಕಿ ಕೂಡ ತೊಗೊಳ್ಬೋದು. ಕುಚ್ಚಲಕ್ಕಿ ತೊಗೊಂಡ್ರೆ ಏನಂದರೆ ಒಂದು ಏಳೆಂಟು ಗಂಟೆ ಅದನ್ನು ನೆನೆಸಿಡಬೇಕಾಗುತ್ತೆ. ಇದಾದರೆ ಒಂದು ಮೂರು ಗಂಟೆ ಸಾಕು. ಪುಂಡಿಗೆ ಅಂದರೆ ಕಡುಬಿಗೆ ನಾನೊಂದು ತೆಂಗಿನಕಾಯಿ ಕೂಡ ತೊಗೊಂಡಿದ್ದೇನೆ. ಹಾಗೆ ನೋಡಿ, ನಾನು ಒಂದು ಎರಡು ಕಪ್ಪು ಅನ್ನ ಹಾಕಿದ್ದೇನೆ. ಅದಕ್ಕೆ ಅನ್ನ ಹಾಕ್ಕೊಂಡ್ರೆ ಅದು ಮೃದು ಆಗುತ್ತೆ. ನಾನೊಮ್ಮೆ ತೋರಿಸಿದ್ದೇನೆ ಪುಂಡಿ ಹೇಗೆ ಮಾಡೋದು ಅಂತ. ಪುಂಡಿ ಅಂತ ನಮ್ಮ ಊರಲ್ಲೆಲ್ಲ ಹೇಳೋದು, ದಕ್ಷಿಣ ಕನ್ನಡ ಉಡುಪಿಯಲ್ಲೆಲ್ಲ. ಅದಕ್ಕೆ ಕಡುಬು ಕೂಡ ಹೇಳ್ತಾರೆ. ನೋಡಿ, ಒಂದು ಕೆ ಜಿ ಅಕ್ಕಿಗೆ ಒಂದು ಎರಡು ಕಪ್ಪು ಇಲ್ಲ ಒಂದೂವರೆ ಕಪ್ಪು ಕೂಡ ಸಾಕು. ಅನ್ನ ಹಾಕ್ಕೊಂಡ್ರೆ ಆಯಿತು. ಹಾಗೆ ತೆಂಗಿನಕಾಯಿ ಕೂಡ ನಾನು ಹಾಕ್ತಾ ಇದ್ದೇನೆ. ಇದನ್ನು ನಾವು ತರಿ ತರಿಯಾಗಿ ರುಬ್ಬಬೇಕು. ಅಂದರೆ ಪುಂಡಿಗೆ ಅಷ್ಟು ನುಣ್ಣಗೆಲ್ಲ ಬೇಡ ಅಂತ ಹೇಳ್ತಾರೆ. ನಾವು ಇದಕ್ಕೆ ಮರುವಾಯಿ ಹಾಕೋದ್ರಿಂದ ಮರುವಾಯಿದು ಸಾರು ಕೂಡ ಅದಕ್ಕೆ ಚೆನ್ನಾಗಿ ಎಳ್ಕೋಬೇಕಲ್ಲ, ಅದರಿಂದ ಸ್ವಲ್ಪ ತರಿ ತರಿಯಾಗಿದ್ರೇ ಒಳ್ಳೆಯದು. ನಾನೀಗ ಎರಡನೇ ಸಲ ಹಾಕ್ತಾ ಇದ್ದೇನೆ. ಅಂದರೆ ನಾನು ಒಂದು ಕೆ ಜಿ ತಗೊಂಡಿದ್ದೇನಲ್ಲ, ಇದನ್ನು ಅದೇ ಹೇಳಿದ್ನಲ್ಲ, ತರಿ ತರಿಯಾಗಿ ರುಬ್ಬಿದರೆ ಆಯಿತು. ಆಮೇಲೆ ಇದನ್ನು ಒಲೆಯಲ್ಲಿ ನಾವು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ನಿಮಗೆ ಪುಂಡಿ ಮಾಡೋದೆಲ್ಲ ಗೊತ್ತಿರ್ಬೋದು, ಆದರೂ ನಾನು ಗೊತ್ತಿಲ್ಲದವರಿಗೆ ಸ್ವಲ್ಪ ಹೇಳಿದ್ದು. ಇದು ನೋಡಿ ಗಟ್ಟಿ ಆಗ್ತಾ ಬಂತು. ಇವಾಗ ನಾವು ಪುಂಡಿ ಕಟ್ಟೋದು. ಪುಂಡಿ ಕಟ್ಟೋದು ಹೇಗೆಂದರೆ ಕೈಯಲ್ಲಿ ರೌಂಡ್ ಮಾಡಿ ಅದನ್ನು ಸ್ವಲ್ಪ ತೂತು ಮಾಡಬೇಕು. ತೂತು ಯಾಕೆ ಮಾಡೋದಂದರೆ ಅದರದ್ದು ಸಾರಿದ್ದೆಲ್ಲ ಟೇಸ್ಟ್, ಅಂದರೆ ಸಾರಿದ್ದು ಎಲ್ಲ ಸತ್ವವನ್ನೆಲ್ಲ ಎಳ್ಕೋಬೇಕು. ಅದರಲ್ಲಿ ಕೂಡ ನಮ್ಮ ಪುಂಡಿಯಲ್ಲಿ ಕೂಡ ನಮಗೆ ಸಿಗಬೇಕು ಅದರದ್ದು ಮರುವಾಯಿದ್ದು ರುಚಿ. ಹಾಗೆ ಈ ಥರನೇ ಎಲ್ಲ ಪುಂಡಿ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಬೇಯಿಸಿದರೆ ಆಯಿತು. ಇನ್ನು ನಾನು ಇಲ್ಲಿ ಮರುವಾಯನ್ನು ಬೇಯಿಸ್ತಾ ಇದ್ದೇನೆ. ಅದಕ್ಕೆ ನಾನು ಬಿಸಿ ನೀರು ಹಾಕ್ತಾ ಇದ್ದೇನೆ. ಅದು ಮುಳುಗುವಷ್ಟು ನೀರು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಬೇಕು. ಅಂದರೆ ಅದು ಬಾಯಿ ಬಿಡಬೇಕು ಅದರದ್ದು. ನೋಡಿ, ಈಗ ಹತ್ತು ನಿಮಿಷ ಆಯಿತು, ಎಲ್ಲ ಬಾಯಿ ಬಿಟ್ಟಿದೆ. ಕೆಲವೊಂದು ಬಾಯಿ ಬಿಡೋದಿಲ್ಲ, ಬಾಯಿ ಬಿಡೋದನ್ನು ನೀವು ಬಿಸಾಕಿದರೆ ಆಯಿತು. ನೋಡಿ, ನಾನು ಗ್ರೇವಿಗೆ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ತೆಂಗಿನಕಾಯಿ ಅದನ್ನು ತುರಿದು ಹಾಕ್ತಾ ಇದ್ದೇನೆ ಇವಾಗ. ಆಮೇಲೆ ನೋಡಿ, ಕೊತ್ತಂಬರಿ ಎರಡು ಚಮಚ ತಗೊಂಡಿದ್ದೇನೆ. ಆಮೇಲೆ ಜೀರಿಗೆ ಒಂದು ಚಮಚ, ಈರುಳ್ಳಿ ಒಂದು ಅರ್ಧ. ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು, ಅಂದರೆ ಎಣ್ಣೆ ಹಾಕದೆ. ಆಮೇಲೆ ಅರಶಿನ ಒಂದು ಅರ್ಧ, ಆಮೇಲೆ ಡ್ರೈ ಚಿಲ್ಲಿ ನಾನೊಂದು ಇಪ್ಪತ್ತು ತಗೊಂಡಿದ್ದೇನೆ. ಆಮೇಲೆ ಕಾಯಿ ಮೆಣ್ ಕಾಳು ಮೆಣಸು ಸಾರಿ ಕಾಳು ಮೆಣಸು ನಾನು ಒಂದು ಚಮಚ, ಯಾಕೆಂದರೆ ಅದು ಅದರ ಸ್ಮೆಲ್ಲಿಗೆ ಬೇಕಾಗಿ. ಚೆನ್ನಾಗಿ ನೀರು ಹಾಕಿ ರುಬ್ಬಬೇಕು. ನೋಡಿ, ನುಣ್ಣಗೆ ಆಯ್ತು ಇದು. ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ನೀರಿರಲಿ, ಅಂದರೆ ಜಾಸ್ತಿ ಬೇಡ, ಜಾಸ್ತಿ ದಪ್ಪ ಕೂಡ ಬೇಡ, ಯಾಕಂದರೆ ಪುಂಡಿ ಎಲ್ಲ ಹಾಕ್ತೇವಲ್ಲ ನಾವು ಅದರಲ್ಲಿ.
ನೋಡಿ, ಇವಾಗ ಮರುವಾಯಿ ನಮ್ಮದು ಬೆಂದಿದೆ. ಅದು ಆರಬೇಕು, ಚೆನ್ನಾಗಿ ಆರಿದ ಮೇಲೆ ನಾವು ಅರ್ಧ ಪಾರ್ಟ್ ಮಾತ್ರ ತೆಗಿಬೇಕು. ಅದರದ್ದು ಮಾಂಸ ಇದೆಯಲ್ಲ ಅದನ್ನು ಮಾತ್ರ. ಅಂದರೆ ಇದು ಸಣ್ಣ ಇರೋದ್ರಿಂದ ನಾನು ಅರ್ಧ ಪಾರ್ಟ್ ತಗೋತಾ ಇದ್ದೇನೆ, ಇಲ್ಲದ್ರೆ ದೊಡ್ಡದಾದರೆ ನಾವು ಖಾಲಿ ಮಾಂಸ ತಗೊಂಡ್ರೆ ಸಾಕು. ನೋಡಿ, ಅದರ ನೀರೆಲ್ಲ ಬಿಸಾಡಲಿಕ್ಕಿಲ್ಲ, ಅದು ಬೇಕು. ನೋಡಿ, ಇವಾಗ ನಾನು ಅರ್ಧ ತಗೋತಾ ಇದ್ದೇನೆ. ಅರ್ಧವನ್ನು ಆಮೇಲೆ ಬಿಸಾಕಿದರೆ ಆಯಿತು. ಕೆಲವು ಸ ತುಂಬ ಸಣ್ಣ ಇದ್ದರೆ ಏನು ಮಾಡ್ತಾರೆ ಅಂದರೆ ಪೂರ್ತಿ ಹಾಕ್ತಾರೆ. ನಾವಿಲ್ಲಿ ಪೂರ್ತಿ ಹಾಕೋದು ಬೇಡ, ಅರ್ಧ ಹಾಕಿದರೆ ಸಾಕು. ಹಾಗೆ ನಿಮಗೆ ದೊಡ್ಡದು ಮರುವಾಯಿ ಸಿಕ್ಕಿದರೆ ಅದು ಮಾಂಸ ಮಾತ್ರ ಹಾಕಿದರೆ ಸಾಕಾಗುತ್ತೆ. ನೋಡಿ, ಚಿಪ್ಪನ್ನು ನಾನು ಬಿಸಾಡ್ತಾ ಇದ್ದೇನೆ. ಅರ್ಧ ಚಿಪ್ಪು ಅಂದರೆ ಮಾಂಸ ಇರುವ ಚಿಪ್ಪು ಮಾತ್ರ. ನೋಡಿ, ಇಷ್ಟಾಯಿತು. ಇದರಲ್ಲಿ ಅರ್ಧ ಭಾಗದಲ್ಲಿ ಮಾಂಸ ಇದೆ ಅದರದ್ದು, ಹಾಗೆ ಅದನ್ನು ಮಾತ್ರ ನಾನು ತಗೊಂಡಿರೋದು. ಇನ್ನು ಅರ್ಧದನ್ನು ನೋಡಿ, ಇದನ್ನೆಲ್ಲ ಬಿಸಾಕ್ತೇನೆ ನಾನು, ಅದರಲ್ಲಿ ಏನಿಲ್ಲ, ಅದು ಖಾಲಿ. ಇವಾಗ ಇನ್ನೊಂದು ಪಾತ್ರೆಗೆ ನಾನು ಒಂದು ಮೂರು ಚಮಚ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಅದು ಸ್ವಲ್ಪ ಬಿಸಿಯಾದಾಗ ಅರ್ಧ ಈರುಳ್ಳಿ ಹಾಕ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಬಾಡಿಸಬೇಕು. ಅದು ಸ್ವಲ್ಪ ಬಾಡ್ತಾ ಬರುವಾಗ ಅದಕ್ಕೆ ನಾನು ಅರ್ಧ ಚಮಚ ಅರಿಶಿನ ಕೂಡ ಹಾಕ್ತಾ ಇದ್ದೇನೆ. ಇವಾಗ ಈರುಳ್ಳಿದ್ದು ಹಸಿ ವಾಸನೆ ಎಲ್ಲ ಹೋಯಿತು. ನಾನು ಮರುವಾಯಿ ಹಾಕ್ತಾ ಇದ್ದೇನೆ ಇವಾಗ. ಅದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಹೊತ್ತು ಮಿಕ್ಸ್ ಆದರೆ ಸಾಕು. ಇದು ಬೆಂದಿದೆಯಲ್ಲ, ಅದರಿಂದ ಏನು ಜಾಸ್ತಿ ಬೇಯುವ ಅಗತ್ಯ ಇಲ್ಲ. ನಾವು ಆವಾಗ ಮರುವಾಯಿಗೆ ಉಪ್ಪು ಹಾಕಿರಲಿಲ್ಲ, ಇವಾಗ ಹಾಕ್ತಾ ಇದ್ದೇನೆ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಆಯಿತು. ಆಮೇಲೆ ಮಸಾಲೆ ಹಾಕ್ತೀವಲ್ಲ, ಅದನ್ನು ಹಾಕಿಬಿಟ್ಟು ಒಮ್ಮೆ ನೋಡಿದರೆ ಆಯಿತು. ನೋಡಿ, ಒಂದೆರಡು ನಿಮಿಷ ಆದಮೇಲೆ ಮಸಾಲೆ ಹಾಕಿದರೆ ಆಯಿತು. ಮಸಾಲೆ ಹಾಕಿದ ಮೇಲೆ ಮಸಾಲೆಗೆ ಸ್ವಲ್ಪ ನೀರು ಹಾಕಬೇಕಲ್ಲ, ನೀರು ನಾವಾಗ ಅದು ಬೇಯಿಸಿದ ನೀರಿತ್ತಲ್ಲ ಅದನ್ನೇ ಹಾಕಿದರೆ ಆಯಿತು. ಅದಂದರೆ ಚೆನ್ನಾಗಿರುತ್ತೆ. ನಾವೊಂದು ನಾಲ್ಕೈದು ಸಲ ಅದನ್ನು ತೊಳೆದಿದ್ದೇವಲ್ಲ, ಅದರಿಂದ ಇವಾಗ ಅದರಲ್ಲಿ ಇಲ್ಲ, ಅದರದ್ದು ಸತ್ತು ಎಲ್ಲ ಇರೋದು ಆ ನೀರಲ್ಲಿ. ಹಾಗೆ ನಾವು ಎಷ್ಟು ಬೇಕಂತ ನೋಡಿಕೊಂಡು ನೀರು ಹಾಕಿದರೆ ಆಯಿತು. ಬೇರೆ ನೀರು ಹಾಕೋ ಅಗತ್ಯ ಇಲ್ಲ, ಅದೇ ನೀರು ಹಾಕಿದರೆ ಆಯಿತು. ತುಂಬ ದಪ್ಪ ಇದೆ ಅಂತ ಅನ್ನಿಸಿದರೆ ಅದಕ್ಕೆ ಸ್ವಲ್ಪ ಅದೇ ನೀರನ್ನು ಹಾಕಿದರೆ ಆಯಿತು. ಯಾಕಂದರೆ ನಾವು ಪುಂಡಿ ಕೂಡ ಹಾಕ್ತೇವಲ್ಲ, ಸೊ ತುಂಬ ದಪ್ಪ ಆದರೆ ಅದು ಚೆನ್ನಾಗಿ ಆಗೋದಿಲ್ಲ. ಅದರಲ್ಲಿ ಸ್ವಲ್ಪ ಸಾರಿನ ಅಂಶ ಕೂಡ ನಮಗೆ ಬೇಕು. ನಾನಿದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಅದರದ್ದೇ ನೀರನ್ನು. ಅದು ಚೆನ್ನಾಗಿ ಕುದಿ ಬರಬೇಕು ಇನ್ನು, ಅಂದರೆ ಅದರದ್ದು ಮಸಾಲೆ ಎಲ್ಲ ಎಳ್ಕೋಬೇಕು ನಮ್ಮ ಮರುವಾಯಿಗೆ. ನೋಡಿ, ಇಷ್ಟು ಹದ ಸಾಕು. ಅಂದರೆ ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ತೆಳ್ಳಗೆ ಕೂಡ ಇಲ್ಲ, ಮೀಡಿಯಮ್ ಇದರಲ್ಲಿದೆ. ಇನ್ನೊಂದು ಹತ್ತು ನಿಮಿಷ ಹಾಗೆ ಬೇಯಲಿಕ್ಕೆ ನಾವು ಬಿಡೋಣ. ನೋಡಿ, ಹತ್ತು ನಿಮಿಷ ಆಯಿತು. ಇವಾಗ ತುಂಬ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಈ ಕುದಿ ಬರ್ತಿರ್ಬೇಕಾದ್ರೆ ನಾವೊಂದು ಇನ್ನೊಂದು ಅರ್ಧ ಈರುಳ್ಳಿ ಇದೆಯಲ್ಲ ಅದನ್ನು ಹಾಕಬೇಕು. ಯಾವುದೇ ಒಂದು ಪದಾರ್ಥ ಮಾಡಬೇಕಾದ್ರೂ ಕುದಿ ಬರುವಾಗ ನಮ್ಮೊಂದು ಈರುಳ್ಳಿ ಹಾಕಿದರೆ ಅದರ ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಅದರಲ್ಲೂ ಕೂಡ ಈ ನಾನ್ ವೆಜ್ಜಿಗಂತೂ ತುಂಬ ತುಂಬ ಅಂದರೆ ಸೂಪರಾಗಿರುತ್ತೆ ನೋಡಿ. ನೋಡಿ, ಆಗ್ತಾ ಬಂತು ಇವಾಗ. ಇವಾಗ ನಾವು ಪುಂಡಿ ಹಾಕಿದರೆ ಆಯಿತು. ಆಲ್ರೆಡಿ ಪುಂಡಿ ಬೆಂದಿದೆಯಲ್ಲ, ಇದರಲ್ಲಿ ಒಂದು ಐದು ನಿಮಿಷ ಬೆಂದರೆ ಸಾಕು, ಯಾಕಂದರೆ ಎಲ್ಲರೂ ಆಲ್ರೆಡಿ ಬೆಂದಿದೆಯಲ್ಲ ಹಾಗೆ. ನೋಡಿ, ಪುಂಡಿ ಎಲ್ಲ ಹಾಕಿ ಆಯಿತು. ಇವಾಗ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ ಎಲ್ಲವನ್ನು.
ಇದು ಎಲ್ಲ ಬೆಂದಿರೋದ್ರಿಂದ ಇನ್ನು ಹೆಚ್ಚು ಬೇಕ ಬೇಕಂತ ಇಲ್ಲ, ಒಂದು ಐದು ನಿಮಿಷ ಸಾಕು. ಐದು ನಿಮಿಷ ಬೆಂದರೆ ಅಲ್ಲಿಗೆ ನಮ್ಮದು Marvai pundi ರೆಡಿ ಆಯಿತು. ತುಂಬಾ ಟೇಸ್ಟಿಯಾದ ತುಳುನಾಡಿನ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ಇದು. ಒಮ್ಮೆ ಮಾಡಿ ನೋಡಿ. ಇವಾಗಂತೂ ತುಂಬ ಕಡಿಮೆ, ಕೆಲವೊಂದು ಅಂಗಡಿಯಲ್ಲಿ ಹೋಟ್ಲಲ್ಲೆಲ್ಲ ಮಂಗಳೂರಲ್ಲಿ ಸಿಗುತ್ತಂತೆ. ಅಂದರೆ ಹಳ್ಳಿದ್ದು ಅಡುಗೆ ಎಲ್ಲ ಹೇಳಿದರೆ ಮಾಡಿ ಕೊಡ್ತಾರೆ ಅಂತ ಹೇಳ್ತಾರೆ. ನೋಡಿ, Marvai pundi ತುಂಬ ಚೆನ್ನಾಗಿ ಬಂದಿದೆ. ರುಚಿ ಕೂಡ ಅಷ್ಟೇ ಸಖತ್ತಾಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.